ಎಲೆಕ್ಷನ್ ಘೋಷಣೆಯಾದ ಬೆನ್ನಲ್ಲೇ ಈಗ ಲಕ್ಷಾಂತರ ರೂಪಾಯಿ ಹಣ ಸೀಸ್ ಆಗಿದೆ. ಬೆಂಗಳೂರಿನಲ್ಲಿ ಲಕ್ಷ ಲಕ್ಷ ಹಣವನ್ನ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಅಶೋಕನಗರ ಪೊಲೀಸರು ಹಣವನ್ನ ಜಪ್ತಿ ಮಾಡಿರುವಂತದ್ದು. ಚುನಾವಣಾ ಚೆಕ್ ಪೋಸ್ಟ್ ಪರಿಶೀಲನೆ ವೇಳೆ ಹಣ ಪತ್ತೆಯಾಗಿದೆ. ನಿನ್ನೆ ರಾತ್ರಿ ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಹಣ ಪತ್ತೆಯಾಗಿರುವಂತದ್ದು. ದಾಖಲೆ ಇಲ್ಲದೆ KA 53 MH 0123 number ಕಾರ್ನಲ್ಲಿ ಹಣವನ್ನ ಸಾಗಣೆ ಮಾಡಲಾಗ್ತಾ ಇತ್ತು. ಈ ರೀತಿ ಕಳ್ಳ ಸಾಗಣೆ ಮಾಡ್ತಿದ್ದಂತಹ ಹಣವನ್ನ ಸುಮಾರು 13 ಲಕ್ಷ ಹಣವನ್ನ ವಶಕ್ಕೆ ಪಡೆದು ದಾಖಲಾತಿಯನ್ನ ಪರಿಶೀಲನೆ ಮಾಡಲಾಗಿದೆ. ಕೋಡ್ ಆಫ್ ಕಂಡಕ್ಟ್ ಅನೌನ್ಸ್ ಆದ್ಮೇಲೆ ಈ ರೀತಿ ದಾಖಲೆ ಇಲ್ಲದಂತಹ ಹಣ ಆಗ್ಲಿ, ಬೇರೆ ರೀತಿಯ ವಸ್ತುಗಳಾಗ್ಲಿ ಯಾವ್ದಾದ್ರೂ ಸಾಗಣೆ ಮಾಡ್ತಿದ್ರೆ ಖಂಡಿತವಾಗ್ಲೂ ಚುನಾವಣಾ ಚೆಕ್ ಪೋಸ್ಟ್ ನಲ್ಲಿ ಅದನ್ನ ಪತ್ತೆ ಮಾಡಲಾಗತ್ತೆ. ಸದ್ಯ ಚುನಾವಣಾ ಚೆಕ್ ಪೋಸ್ಟ್ ಗಳನ್ನ ನಿರ್ಮಿಸಲಾಗಿದೆ. ಈ ರೀತಿ ನಿರ್ಮಾಣ ಆಗಿರುವಂತಹ ಚೆಕ್ ಪೋಸ್ಟ್ ನಲ್ಲಿ ನಿನ್ನೆ ರಾತ್ರಿ ಪರಿಶೀಲನೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ಕಾರ್ನಲ್ಲಿ ಹಣ ಪತ್ತೆಯಾಗಿದೆ. 13 ಲಕ್ಷ ಹಣವನ್ನ ಅಶೋಕನಗರ ಪೊಲೀಸರು ಜಪ್ತಿ ಮಾಡಿದ್ದಾರೆ. KA 53 MH 0123 number ಕಾರ್ನಲ್ಲಿ ಹಣವನ್ನ, ದಾಖಲೆ ಇಲ್ಲದ ಹಣವನ್ನ ಸಾಗಣೆ ಮಾಡಲಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ಚೆಕಿಂಗ್ ಮಾಡಿದಂತಹ ಪೊಲೀಸರು ಆ ಹಣವನ್ನ ವಶಕ್ಕೆ ಪಡೆದು ದಾಖಲಾತಿಗಳನ್ನ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ.